ಗೀತ ರಚನಾಕಾರರಾದಂತಹ ವಿ ನಾಗೇಂದ್ರ ಪ್ರಸಾದ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ.
ಪಿನಾಕ ಸಿನಿಮಾದ ನಂತರ ಇನ್ನು ದೊಡ್ಡ ದೊಡ್ಡ ಸ್ಟಾರ್ಗಳ ಬಳಗ ಏನಾದರೂ ಇನ್ನೂ ಬರ್ತಿದೆ? ಯಾವ್ಯಾವ ಸ್ಟಾರ್ಗಳಿಗೆ ನೀವು ಬರೀತಿದ್ದೀರಾ?
ಇಲ್ಲ, ನಾನು ಬರೆಯೋ ಈ KGF ಒಂದು ಡೈಲಾಗ್ ಇದೆಯಲ್ಲ, ನಾನು ಸ್ಟಾರ್ಗಳಿಗೆ ಬರೆಯೋದಲ್ಲ, ಬರೆದವರೆಲ್ಲ ಸ್ಟಾರ್ಗಳೇ.
ನಾವು ಸ್ಟಾರ್.
ಹಂಗೆ ನಾನು ಸ್ಟಾರು ಅದೆಲ್ಲ ಆಮೇಲೆ ಪ್ರತಿ ಸಿನಿಮಾನೂ ನನಗೆ, ಪ್ರತಿ ಹೀರೋನೂ ನನಗೆ ಸ್ಟಾರೇ.
ಹ್ಞೂ ಹಾಂ
ಪ್ರತಿ ನಿರ್ದೇಶಕ ನನ್ನ ನಿರ್ದೇಶಕ, ಪ್ರತಿ ಹಾಡು ನನ್ನ ಹಾಡು.
ಹ್ಞೂ ಹ್ಞೂ
ಹಾಗಾಗಿ ಸ್ಟಾರು ಅದು ಇದು ಅವೆಲ್ಲ ಬೈಫರ್ಕೇಷನ್ನು ಪೆನ್ನಿಗೂ ಪೇಪರ್ಗೂ ಇರೋದಿಲ್ಲ.
ಹಾಂ
ಪೆನ್ನು ಪೇಪರು ಒಂದೇ ನೋಡುತ್ತೆ, ಹಾಡು, ಟ್ಯೂನು, ಸನ್ನಿವೇಶ, ಕತೆ, ಅದಕ್ಕೆ ಏನು ಬೇಕೋ ಅದೇ ಬರೆಯೋದಷ್ಟೇ.
ಕತೆ. ಹ್ಞೂ
ಇವ್ರಿಗದು ಅವ್ರಿಗಿದು ಅಂತ ಬರೆಯೋದಿಲ್ಲ.
ಹ್ಞೂ
ಆ್ಯಂಡ್ ಈಗ ಭಾಳಷ್ಟು ಸಿನಿಮಾ ಇದೆ ಈ ಸಾಲಿನಲ್ಲಿ. ಈಗ ಈ ವರ್ಷ ಆರಂಭ ಆಗಿದೆ, ಈಗಷ್ಟೇ ಜನವರಿ, ತುಂಬ ಸಿನಿಮಾಗಳಿದೆ.
ಹ್ಞೂ
ನಮ್ಮ ದರ್ಶನ್ ಅವರ ರಿಲೇಟಿವ್ ಅಕ್ಕನ ಮಗ ಮನೋಜ್ ಅಂತ ಹಿಂದೆ ಒಂದು ಸಿನಿಮಾ ಮಾಡಿದರು, ಅದು ಬರೆದಿದ್ದೆ.
ಹ್ಞೂ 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 ಹ್ಞೂ
ಈಗ ಧರಣಿ ಅಂತ ಒಂದು ಸಿನಿಮಾ,
ಹ್ಞೂ ಹ್ಞೂ
ಸುಧೀಂದ್ರ ಶಾನ್ಭಾಗ್ ಅಂತ ನಿರ್ದೇಶಕರು, ಹೊಸಬರು, ತುಂಬ ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ, ಅದೊಂದು ನಡೀತಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಭಾಳಷ್ಟು ಸಿನಿಮಾಗಳಿದೆ ಸಾಲಿನಲ್ಲಿ, ಅದು ಇರುತ್ತೆ ಯಾವಾಗಲೂ. ನಾನಾಗಲೇ ಹೇಳಿದಾಗೆ ಪ್ರತಿ ಹೀರೋನೂ ನನ್ನ ಹೀರೋ, ಪ್ರತಿ ಸಿನಿಮಾನೂ ನನ್ನ ಸಿನಿಮಾ.
ಹ್ಞೂ ಹ್ಞೂ
ಅದಕ್ಕೆ ಯಾವ ಬೈಫರ್ಕೇಷನ್ನು ಇರಲ್ಲ. ಈ ಸ್ಟಾರು ಸ್ಟಾರ್ ಅಲ್ಲ ಅಂತಿರಲ್ಲ.
ಹ್ಞೂ
ಆಗಲೇ ಹೇಳಿದೆ, ಬರೆದವರೆಲ್ಲ ಸ್ಟಾರ್ಗಳೇ.
ಸರ್, ಈಗ ತಾಯಿ ಸೆಂಟಿಮೆಂಟ್ ಅಂತ ಬಂದರೆ ನಿಮ್ಮ ಬರೆದಿರುವಂತಹ ಮೂರು ಸಾಂಗ್ ಸೂಪರ್ ಡೂಪರ್ ಹಿಟ್ ಆಗಿರುವಂಥದ್ದು, ಒಂದು ಹೊಸ ಅರ್ಥ, ತಾಯಿಗೆ ಒಂದು ಹೊಸ ಅರ್ಥ ಕೊಟ್ಟಿರುವಂತಹ ಸಾಂಗ್ಗಳು. ಈ ಒಂದು ಸಾಂಗ್ ಇನ್ನು ಯಾವ್ಯಾವ್ದಿದೆ ನಿಮ್ಮ ತಲೆಯಲ್ಲಿ ಈ ಥರ ತಾಯಿಗೆ ರಿಲೇಟೆಡ್ ಆಗಿರುವಂಥದ್ದು?
ಇಲ್ಲ, ಅದು ಪರ್ಟಿಕ್ಯುಲರ್ ತಾಯಿ ಹಾಡು ಅಂದರೆ ಅದೇನಾಯಿತು, ಭಾಳಷ್ಟು ಕನ್ನಡ ಚಿತ್ರಗೀತೆ ಪರಂಪರೆಯಲ್ಲಿ ಸಿಕ್ಕಾಪಟ್ಟೆ ಹಾಡುಗಳಿದ್ದಾವೆ ತಾಯಿ ಬಗ್ಗೆ.
ಹ್ಞೂ
ನಾವು ಅಣ್ಣವ್ರ ಕಾಲದಿಂದ, ವಿಷ್ಣು ಸರ್ ಕಾಲದಿಂದ ನೋಡ್ತಾ ಹೋದರೆ ಸಾಕಷ್ಟು ಹಾಡುಗಳು.
ಹ್ಞೂ
ಅದೆಲ್ಲದರ ನಂತರ ಒಂದು ಭಾಳ ದೊಡ್ಡ ಗ್ಯಾಪ್ ಇತ್ತು ತಾಯಿ ಬಗ್ಗೆ ಹಾಡಿಗೆ.
ಹ್ಞೂ ಹ್ಞೂ
ಆ ಗ್ಯಾಪ್ನ ಫಿಲಪ್ ಮಾಡಿದ್ದೇ ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದ್ರು.
ಬ್ರಹ್ಮ ವಿಷ್ಣು
ಸೊ ಅದರ ನಂತರ ಆ ಗುಂಗಲ್ಲಿ ಎಲ್ರಿಗೂ ಮತ್ತೆ ಅದು ಯಾವಾಗಲೂ ಅಷ್ಟೇ, ಒಂದು ಟ್ರೆಂಡು ಶುರು ಆದಮೇಲೆ ಆ ಟ್ರೆಂಡ್ ಹಿಂದೆ ಒಂದಷ್ಟು ಹಾಡುಗಳು ಬರ್ತವೆ.
ಕ್ರಿಯೇಟ್.
ಸೊ ಬೇರೆ ಬೇರೆಲ್ಲ ಬೇರೆ ಬೇರೆ ಸಿನಿಮಾಗಳೆಲ್ಲ ಆ ಥರದ್ದು ಬರೋಕ್ಕೆ ಶುರು ಆಯಿತು.
ಹ್ಞೂ
ತಾಯಿ ಅನ್ನೋದು ತಾಯಿ ಆಗಲಿ, ಅದು ಯಾವುದೇ ಒಂದು ಪ್ರೀತಿ ಅನ್ನೋ ವಸ್ತುನೇ, ನೀವು ಪ್ರೀತಿ ಅನ್ನೋದು ಒಂದು ಇಟ್ಕೊಂಡು ಇಡೀ ಭಾರತೀಯ ಚಿತ್ರರಂಗದಲ್ಲೇ ಲಕ್ಷಾಂತರ ಹಾಡುಗಳು ಎಲ್ಲ ಭಾಷೆಯಲ್ಲೂ ನೀವು ಲೆಕ್ಕ ಹಾಕ್ಬಿಟ್ರೆ ಲಕ್ಷ ಮೀರುತ್ತೆ ಹಾಡುಗಳು.
ಹ್ಞೂ ಹ್ಞೂ
ಸೊ ಪ್ರೀತಿ ಅನ್ನೋ ಒಂದು ವಸ್ತುಗೆ ಅಷ್ಟು ವಿಷಯ ಇರುವಾಗ ಹಾಡು ಬರೆಯೋಕ್ಕೆ ತಾಯಿ ಅನ್ನೋದು ಕೂಡ ಅಷ್ಟೇ ಒಂದು ಅದ್ಭುತವಾದ್ದು. ನಾವು ಬರೆದ ಹಾಗೆಲ್ಲ, ನಾವು ಯೋಚನೆ ಮಾಡಿದ ಹಾಗೆಲ್ಲ ಅದರ ವಿಸ್ತಾರ ಇದ್ದೇ ಇರುತ್ತೆ. ಸೊ ಈಗ ಮತ್ತೆ ಇನ್ನೊಂದು ತಾಯಿ ಹಾಡು ಅಂದರೆ ಅದಕ್ಕೆ ಇನ್ನೇನೋ ಯೋಚನೆ ಮಾಡಬೇಕಾಗುತ್ತೆ. ಮತ್ತು ಅದರದೇ ಆದರೂ ಕೂಡ ಮತ್ತು ಹೊಸದಾಗಿ ಏನೋ ಯೋಚನೆ ಮಾಡೇ ಬರೀಬೇಕು.
Thank you sir. ಇದಾಗಿತ್ತು ವಿ ನಾಗೇಂದ್ರ ಪ್ರಸಾದ್ ಸರ್ ಅವರ ಮಾತು. ಮತ್ತಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂಗಾಗಿ ನೋಡ್ತಾ ಇರಿ ಮೀಡಿಯಾ ಬಜಾರ್. ನಾನು ಮಮತಾಶ್ರೀ ಐನಾಪುರ್.